ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಮತ್ತು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಕೋಟ್ಯಾಂತರ ರೂಪಾಯಿಗಳ ಹಣ ವಂಚನೆ ಹಾಗೂ ಅಧಿಕಾರ ದುರುಪಯೋಗ ಪ್ರಕರಣದ ಆರೋಪಿ ಕೊರಟಗೆರೆ ಪಟ್ಟಣದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಸೈಯದ್ ಜುಬೇರ್ ರವರನ್ನು ಪಕ್ಷದಿಂದ ಉಚ್ಚಾಟಿಸಲಾಗಿದೆ ಎಂದು ಕೊರಟಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್ ರವರು ತಿಳಿಸಿದರು. ಅವರು ಇಂದು ಕೊರಟಗೆರೆಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಬೆಂಗಳೂರಿನ ಮಹಿಳೆಯೊಬ್ಬರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ಹಾಗೂ ನೂರ ಎಂಬತ್ನಾಲ್ಕು ಗ್ರಾಂ ಚಿನ್ನವನ್ನು ವಂಚಿಸಿರುವ ಆರೋಪದ ಹಿನ್ನೆಲೆ ಉಚ್ಚಾಟಿಸಲಾಗಿದೆ ಎಂದು ತಿಳಿಸಿದರು. ವರದಿ Vaddagere Umashankar, online T V desk bureau Salman.
ಗೃಹ ಗೃಹ ಸಚಿವರ ಕಾರ್ಯವೈಖರಿ ಅದು ಇದು ಅಂತ ಹೇಳ್ತಾರೆ. ಅವರ ಯಾವುದೇ ಒಂದು ಘಟನೆ ನಡೆದ್ರೆ ಇಮ್ಮಿಡಿಯೇಟ್ಲಿ ಅದ್ರ ಬಗ್ಗೆ ಆಕ್ಷನ್ ತಗೊಂತಾರೆ, ಬೇರೆಯವ್ರ ತರ ಲೇಟೇ ಮಾಡಲ್ಲ. ಈಗ ಜುಬೇರ ಅವ್ರದೇ ಇಲಾಖೆ ಇದ್ರು ಜುಬೇರನ್ ಬಗ್ಗೆ ಯಾಕೆ ಅವ್ರು ಅಲ್ಲೇ ಸುಮ್ಮನೆ ಇರ್ಸ್ಬೋದಾಯ್ತು ನಮ್ಮ ಕ್ಷೇತ್ರದಂತ. ಆದ್ರೆ ಕಾನೂನು ಎಲ್ಲರಿಗೂ ಒಂದೇ, ಕ್ಷೇತ್ರದವ್ರಿಗೂ ಒಂದೇ, ಮನೆಯವ್ರಿಗೂ ಒಂದೇ, ಪ್ರತಿಯೊಬ್ಬರಿಗೂ ಅಣ್ಣನಿಗೆ ತಮ್ಮನಿಗೆ ಎಲ್ಲರಿಗೂ ಒಂದೇ ಕಾನೂನು. ಹಂಗಂತ ತಿಳಿದಿರ್ತಕ್ಕಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅದಕ್ಕೋಸ್ಕರನೇ ಇಮ್ಮಿಡಿಯೇಟ್ಲಿ ಅವ್ನ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿ ಅವನ್ನ ಯಾರೇ ತಪ್ಪು ಮಾಡಿದ್ರು ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಅವನಿಗೆ ಅರೆಸ್ಟ್ ಮಾಡಿಸಿ ಎನ್ಕ್ವೈರಿ ಮಾಡೋದಕ್ಕೆ ಸ್ಟ್ರಿಕ್ಟ್ ಆಗಿ ಕೂಡ ಹೇಳಿದ್ದಾರೆ. ಈ ಥರದವ್ರು ಯಾರು ಇರಬಾರ್ದು, ಯಾರನ್ನೂ ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಅದನ್ನು ಕೂಡ ತಿಳ್ಕೊಳ್ಳಿ. ಮುಂದೆ ಈ ಥರದವ್ರು ಯಾರಾದ್ರೂ ಇದ್ರೆ ಸ್ವಲ್ಪ ಇನ್ನೂ ಮುನ್ನೆಚ್ಚರಿಕೆ ವಹಿಸ್ಬೇಕು ಅಂತ ಕೂಡ ನಮ್ಮ ನಾಯಕರು ಆದೇಶವನ್ನು ಕೂಡ ಕೊಟ್ಟವ್ರೆ. ದಯಮಾಡಿ ಯಾರು ಕೂಡ ಇಂಥವ್ರ ಬಗ್ಗೆ ಬೆಳಿಗ್ಗೆ ಎದ್ದು ಎಲ್ಲ ಟಿವಿಗಳಲ್ಲೂ ಎಲ್ಲ ಮಾಧ್ಯಮಗಳಲ್ಲೂ ನೋಡ್ತಾನೆ ಇದೀವಿ. ಎಲ್ಲ ಎಷ್ಟು ದಿನ ಮೋಸ ಮಾಡಿಸ್ಕೊಳ್ಳೋರು ಇರ್ತಾರೋ ಅಷ್ಟು ದಿನ ಮೋಸಗಾರರು ಇದ್ದೇ ಇರ್ತಾರೆ. ದಯಮಾಡಿ ಮೋಸ ಹೋಗೋರು ಫಸ್ಟ್ ಎಚ್ಚೆತ್ಕೊಳ್ಳಿ. ಈ ತರ ಬಂದಾಗ ಎಲ್ಲರೂ ತಾವು ಕೂಡ ಹುಷಾರಾಗಿದ್ರೆ ಈ ತರ ಆಗೋದಕ್ಕೆ ಚಾನ್ಸೇ ಇರೋದಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಮಾನ್ಯ ಗೃಹ ಸಚಿವರು ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದ ಮೇರೆಗೆ ನಾವು ಈ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಮೊಟ್ಟ ಮೊದಲಾಗಿ ಸ್ವಾಗತಿಸುತ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವ ಕೆ ಪಿ ಸಿ ಸಿ ಸದಸ್ಯರಾದ ಬಲರಾಮಣ್ಣನವರೇ, ನಗರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಕರಣ್ಣವರೇ, ಆದಂಥ ಬಕ್ತಿಯಾರ್ ಸಾಹೇಬ್ರೆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೋರ ನಜೀರ್ ಅವರೇ ಹಾಗೂ ಜುಬೇರ್ ಅವರೇ, ಜಮೀರ್ ಅವರೇ, ಬಕ್ತಿಯಾರ್ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಜಯಂತವರೇ, ಕವಿತಮ್ಮನವರೇ, ಲಕ್ಷ್ಮಣನವರೇ, ನಿಸಾರ್ ಅವರೇ, ಸ ಹಾಗೂ ಯುವ ಕಾಂಗ್ರೆಸ್ ಅಧ್ಯಕ್ಷ ಬೈರಸ್ ಅವರೇ, ಗೋಪ ಗೋಪ ಗೋಪಯ್ಯ ಅವರೇ, ಮುನ್ನಾರ್ ಅವರೇ ಹಾಗೂ ನಾನು ಮುನ್ಸ್ ಕೌನ್ಸಿಲರ್ಗಳಾದಂಥ ನಂದೀಶ್ ಅವರೇ, ಓಬುರಾಜ್ ಅವರೇ, ಗಣೇಶ್ ಅವರೇ, ನಾಗರಾಜ್ ಅವರೇ ಹಾಗೂ ಎಲ್ಲ ಮುಖಂಡರುಗಳೇ.
ತಪಸ್ಸು ತಪಸ್ಸು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮತ್ತು ನೂರ ಎಂಬತ್ತು ಗ್ರಾಮ್ ಚಿನ್ನ ಅಂತೇಳಿ. ನಿಜವಾಗ್ಲೂ ಕೂಡ ಇದು ಬಹಳ ಖಂಡನೀಯ. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ಅವ್ರನ್ನ ಎಕ್ಸ್ಪೆಲ್ ಮಾಡಿದ್ದೀವಿ, ಕಿತ್ತಾಕಿದ್ದೀವಿ ಅಂತ. ನಾವು ಅದನ್ನು ಕೂಡ ಸ್ವಾಗತಿಸ್ತೇವೆ. ಮುಂದಿನ ದಿನಗಳಲ್ಲಿ ಈ ರೀತಿ, ಏಕೆಂದರೆ ನಮ್ಮ ಸಾಹೇಬ್ರ ಹೆಸರು ಹೇಳ್ಕೊಂಡು ಅನೇಕ ಜನ ಈ ರೀತಿ ಮಾತಾಡ್ತಾ ಇದ್ದಾರೆ. ಅಲ್ಲಿ ನಮಗೂ ಕೂಡ ಮಾಹಿತಿ ಇದೆ. ನಮ್ಮ ತಾಲೂಕಲ್ಲೇ ಕೂಡ ಕೆಲವರು ನಾವು ಸಾಹೇಬರು ಪಿ ಎ ಪಿ ಎಸ್ ಅಂತ ಹೇಳ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ಕೂಡ ನಮಗೆ ಮಾಹಿತಿ ಇದೆ. ಮುಂದಿನ ದಿನಗಳಲ್ಲಿ ಆಗಬಾರ್ದು. ದಯವಿಟ್ಟು ನಾವು ಆ ರೀತಿ ಹೆಸರು ಹೇಳ್ಕೊಂಡು ಒಂದು ಎಚ್ಚರಿಕೆಯನ್ನು ಕೂಡ ಕೊಡಬೇಕಾಗ್ತದೆ. ಯಾರು ಕೂಡ ನಮ್ಮ ಸಾಹೇಬ್ರ ಹೆಸರು ಹೇಳ್ಕೊಂಡು ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳಿ ಯಾವತ್ತೂ ಕೂಡ ನಮ್ಮ ಸಾಹೇಬ್ರ ಆ ಥರಕ್ಕೆ ಹೆಚ್ಚಿಗೆ ಒತ್ತು ಕೊಡೋರಲ್ಲ ಅವರು. ಅದು ಎಸ್ಪೆಷಲಿ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ನಮ್ಮ ಸಾಹೇಬರು ಒತ್ತೇ ಕೊಡೋದಿಲ್ಲ. ಅದಕ್ಕೋಸ್ಕರ ಇದು ಆಗಬಾರ್ದಾಗಿತ್ತು. ಇದು ಖಂಡನೀಯ. ಅದನ್ನು ಈಗಾಗಲೇ ನಮ್ಮ ಅಧ್ಯಕ್ಷರು ಅವನ್ನ ಕಿತ್ತಾಕಿದ್ದಾರೆ, ಅಂದರೆ ಸಸ್ಪೆಂಡ್ ಮಾಡಿದ್ದಾರೆ. ಅದನ್ನು ಸ್ವಾಗತಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸಸ್ಪೆಂಡ್ ಮಾಡಿದ್ರಾ?